ಶಾಲೆಯ ಪಕ್ಕದಲ್ಲೇ ಸಿ ಎಲ್ ಸೆವೆನ್ ಬಾರ್ ನಡೆಸಲು ಅನುಮತಿ, ಸ್ಥಳೀಯರ ಆಕ್ರೋಶ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯ ಲಿಂಗಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂತೂರು ಗ್ರಾಮದ ಸರ್ವೆ ನಂಬರ್ ನಲವತ್ತೈದು ಬಾರ್ ಹನ್ನೆರಡರಲ್ಲಿ ಈ ಖಾತಾ ಸ್ವತ್ತಿನ ಸಂಖ್ಯೆ ಇನ್ನೂರ ಮೂವತ್ತ್ನಾಲ್ಕು ಬಾರ್ ಮುನ್ನೂರ ಹದಿನೆಂಟರಲ್ಲಿ ಚನ್ನಪಟ್ಟಣದಿಂದ ಹಲಗೂರಿಗೆ ಹೋಗುವ ರಸ್ತೆಯ ಮಂಡ್ಯ ಜಿಲ್ಲೆ ಹಾಗೂ ರಾಮನಗರ ಜಿಲ್ಲೆಯ ಗಡಿಭಾಗದಲ್ಲಿ ವಸತಿ ಗೃಹ ಮತ್ತು ರೆಸ್ಟೋರೆಂಟ್ ಕಟ್ಟಡ ನಿರ್ಮಾಣ ಮಾಡಿದ್ದು, ಸದರಿ ವಸತಿ ಗೃಹಕ್ಕೆ ಅಬಕಾರಿ ಸನದ್ದು ಸಿ ಎಲ್ ಸೆವೆನ್ ಪಡೆಯಲು ಪ್ರಯತ್ನಿಸುತ್ತಿದ್ದು, ಸದರಿ ಉದ್ದೇಶಿತ ವಸತಿ ಗೃಹ ಮತ್ತು ರೆಸ್ಟೋರೆಂಟ್ ಕಟ್ಟಡವು ಸರ್ಕಾರಿ ಅನುದಾನಕ್ಕೆ ಒಳಪಟ್ಟಿರುವ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಕುಂತೂರು ಹಾಗೂ ರೆಸ್ಟೋರೆಂಟ್ ಕಟ್ಟಡದ ಉತ್ತರ ಕಡೆಗೆ ಕುಂತೂರು ಸರ್ಕಾರಿ ಶಾಲೆಗೆ ಹೋಗುವ ರಸ್ತೆ ಇದ್ದರೂ ಸಹ ಸಿ ಎಲ್ ಸೆವೆನ್ ಬಾರ್ ತೆರೆಯಲು ಅನುಮತಿ ನೀಡಬಾರದೆಂದು ಮಾನ್ಯ ಲೋಕಾಯುಕ್ತರು ಮಂಡ್ಯ ಜಿಲ್ಲೆರವರಿಗೆ ದೂರು ದಾಖಲು ಮಾಡಿ, ಅಬಕಾರಿ ಇಲಾಖೆಯ ಬೇಜವಾಬ್ದಾರಿಯಿಂದ ಈ ರೀತಿ ಎಲ್ಲೆಂದರಲ್ಲಿ ವೈನ್ ಶಾಪ್ ಮತ್ತು ಬಾರ್ಗಳನ್ನು ತೆರೆಯಲು ಅನುಮತಿ ನೀಡುತ್ತಿದ್ದಾರೆ. ಇದರಿಂದ ಗ್ರಾಮೀಣ ಭಾಗದ ಜನಕ್ಕೆ ಸಮಸ್ಯೆ ಉದ್ಭವವಾಗುತ್ತಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದು ಮಾರ್ಕ್ ಮಾಡಿ ಕೊಡಿ. ತಡಿ ತಡಿ, ನೀವು ಎರಡು ಮಾಡ್ಕೊಳ್ಳಿ ಸರ್. ಸೆಂಟರ್ ಪಾಯಿಂಟ್ ಇಂದ ನೀವು ಹೆಂಗೆ ಡ್ರಾಯಿಂಗ್ ಮಾಡ್ಕೊಳ್ಳಿ ನೀವು ಸರ್, ಡ್ರಾಯಿಂಗ್ ಮಾಡ್ಕೊಳ್ಳಿ.
ಇವ್ರು ಮಾಡೋದ ಬಿಡೋಣ, ಇವ್ರು ಆಮೇಲೆ ಬಂದಿಲ್ಲ ಅಳತೆ.